ನಮಸ್ಕಾರ ಸ್ನೇಹಿತರೆ, ನಮ್ಮ ಚಾನಲ್ಗೆ ಸ್ವಾಗತ. ಭಾರತಕ್ಕೆ ಅಮೆರಿಕದ ಅಧಿಕಾರಿಗಳ ಆಗಮನ, ಮೋದಿಯವರ ಹೊಸ ಆಟ ಆರಂಭ. ಏನಿದು ಕಹಾನಿ? ಒಂದೇ ಸಮನೆ ಭಾರತದ ಮೇಲೆ ಯಾಕೆ ಅಮೆರಿಕಕ್ಕೆ ಇಷ್ಟೊಂದು ಪ್ರೀತಿ ಉಕ್ಕಿ ಬರ್ತಾಗಿದೆ? ಮೊನ್ನೆವರೆಗೂ ನಮ್ಮ ಮೇಲೆ ತೆರಿಗೆ ಹಾಕ್ತೀವಿ, ನಿರ್ಬಂಧ ಹೇರ್ತೀವಿ ಅಂತ ಬೆದರಿಕೆ ಹಾಕ್ತಿದ್ದ ಟ್ರಂಪ್ ಆಡಳಿತ ಈಗ ಇದ್ದಕ್ಕಿದ್ದಂತೆ ಶಾಂತಿ ದೂತರ ತರ ಮಾತುಕತೆಗೆ ಯಾಕೆ ಬಂದಿದ್ದಾರೆ? ಇದರ ಹಿಂದೆ ಒಂದು ದೊಡ್ಡ ಚಕ್ರವ್ಯೂಹವೇ ಇದೆ ಸ್ನೇಹಿತರೆ. ಒಂದು ಅಂತಾರಾಷ್ಟ್ರೀಯ ರಾಜಕೀಯದ ಚೆಸ್ ಆಟ ನಡೀತಾಗಿದೆ. ಈ ಆಟದಲ್ಲಿ ಮೋದಿಜಿ ಅವರು ಇಟ್ಟಿರೋ ಒಂದು ಹೆಜ್ಜೆ ಅಮೆರಿಕವನ್ನೇ ಭಾರತದ ಮನೆ ಬಾಗಿಲಿಗೆ ಬಂದು ನಿಲ್ಲುವ ಹಾಗೆ ಮಾಡಿದೆ. ಏನಿದು ಆಟ? ಅಮೆರಿಕದ ಅಸಲಿ ಉದ್ದೇಶವಾದ್ರೂ ಏನು? ಬನ್ನಿ ಈ ಕಥೆಯ ಸಂಪೂರ್ಣ ವಿವರವನ್ನ ಕೊಡ್ತೀನಿ. ಈ ವಿಡಿಯೋವನ್ನ ಕೊನೆ ತನಕ ನೋಡಿ, ಯಾಕಂದ್ರೆ ಇದು ಕೇವಲ ರಾಜಕೀಯ ಸುದ್ದಿಯಲ್ಲ, ಇದು ನಿಮ್ಮ ಮತ್ತು ನಮ್ಮ ಅಡಿಗೆ ಮನೆವರೆಗೂ, ನಮ್ಮ ರೈತರ ಹೊಲದವರೆಗೂ ಪರಿಣಾಮ ಬೀರುವಂತಹ ವಿಚಾರ. ಅದಕ್ಕೂ ಮುಂಚೆ ನೀವಿನ್ನು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ ಹಾಗೂ ಬೆಲ್ ಐಕಾನ್ ಕ್ಲಿಕ್ ಮಾಡಿ. ಸ್ನೇಹಿತರೆ, ಮೊದಲಿಗೆ ಲೇಟೆಸ್ಟ್ ಅಪ್ಡೇಟ್ ಏನು ಅಂತ ನೋಡೋಣ. ಇದೇ ಸೆಪ್ಟೆಂಬರ್ ಹದಿನಾರನೇ ತಾರೀಕು ಅಮೆರಿಕದ ಒಂದು ಉನ್ನತ ಮಟ್ಟದ ಅಧಿಕಾರಿಗಳ ತಂಡ ದಿಲ್ಲಿಯಲ್ಲಿ ಲ್ಯಾಂಡ್ ಆಗಿದೆ. ಈ ಫೋಟೋಗಳಲ್ಲಿ ನೋಡಿ, ಇವರೇ ಬ್ರೆಂಡನ್ ಲಿಂಚ್, ಅಮೆರಿಕದ ವ್ಯಾಪಾರ ಪ್ರತಿನಿಧಿ. ಇವರು ನೇರವಾಗಿ ಭಾರತದ ವಾಣಿಜ್ಯ ಸಚಿವಾಲಯದ ಅಧಿಕಾರಿಗಳ ಜೊತೆ ಮಾತುಕತೆಗೆ ಕುಳಿತಿದ್ದಾರೆ. ಭಾರತದ ಪರವಾಗಿ ವಾಣಿಜ್ಯ ಸಚಿವಾಲಯದ ಕಾರ್ಯದರ್ಶಿ ರಾಜೇಶ್ ಅಗರ್ವಾಲ್ ಅವರು ಮಾತುಕತೆಯ ನೇತೃತ್ವವನ್ನು ವಹಿಸಿದ್ದಾರೆ. ನಿಮಗೆ ನೆನಪಿರಬಹುದು, ಕೆಲವು ತಿಂಗಳುಗಳ ಹಿಂದೆ ಇದೇ ಟ್ರಂಪ್ ಆಡಳಿತ ಭಾರತದ ಜೊತೆ ಮಾತುಕತೆಯನ್ನೇ ಕ್ಯಾನ್ಸಲ್ ಮಾಡಿತ್ತು. ಇಲ್ಲ, ಮಾತುಕತೆ ಏನೂ ಇಲ್ಲ, ಮೊದಲು ನೀವು ತೆರಿಗೆಯನ್ನ ಕಟ್ಟಿ ಅಂತ ದಾದಾಗಿರಿ ಮಾಡಿತ್ತು. ಆದ್ರೆ ಈಗ ನೋಡಿ ಕಾಲಚಕ್ರ ಹೇಗೆ ಉಲ್ಟಾ ಹೊಡಿತಾ ಇದೆ ಅಂತ. ಅವರೇ ತಮ್ಮ ಪ್ರತಿನಿಧಿಗಳನ್ನ ಭಾರತಕ್ಕೆ ಕಳಿಸಿ ಮಾತುಕತೆ ತುಂಬಾ ಪಾಸಿಟಿವ್ ಆಗಿ ನಡೀತಾ ಇದೆ ಅಂತ ಜಂಟಿ ಹೇಳಿಕೆಯನ್ನ ಕೊಡ್ತಿದ್ದಾರೆ. ಹಾಗಾದ್ರೆ ಇದ್ದಕ್ಕಿದ್ದಂತೆ ಅಮೆರಿಕಕ್ಕೆ ಭಾರತದ ಮೇಲೆ ಇಷ್ಟೊಂದು ಪ್ರೀತಿ ಯಾಕೆ ಬಂತು? ತೆರಿಗೆ ಹಾಕ್ತೀನಿ ಅಂದಿದ್ದವರು ಈಗ ಮಾತುಕತೆಗೆ ಯಾಕೆ ಬಂದಿದ್ದಾರೆ? ಇಲ್ಲೇ ಇದೆ ನೋಡಿ ಅಸಲಿ ಟ್ವಿಸ್ಟ್. ಸ್ನೇಹಿತರೆ, ಮೇಲ್ನೋಟಕ್ಕೆ ಈ ಮಾತುಕತೆ ನಡೀತಿರೋದು ಭಾರತ ರಷ್ಯಾದಿಂದ ಕಚ್ಚಾ ತೈಲವನ್ನ ಖರೀದಿಸ್ತಾ ಇರೋದಕ್ಕೆ ಅಮೆರಿಕ ಹಾಕಿದ್ದ ಇಪ್ಪತ್ತೈದು ಪರ್ಸೆಂಟ್ ಹೆಚ್ಚುವರಿ ತೆರಿಗೆಯನ್ನ ತೆಗೆದುಹಾಕುವ ಬಗ್ಗೆ ಅಂತ ಅನ್ಸುತ್ತೆ. ಹೌದು, ಆ ವಿಷಯವು ಚರ್ಚೆಗಿಲ್ಲಿದೆ. ಆ ವಿಚಾರದಲ್ಲಿ ಅಮೆರಿಕ ಈಗ ಹಿಂದೆ ಸರಿಯೋದು ಬಹುತೇಕ ಖಚಿತವಾಗಿದೆ. ಯಾಕಂದ್ರೆ ಇದೇ ವಿಚಾರದಲ್ಲಿ ಚೀನಾವನ್ನ ಪ್ರಶ್ನೆ ಮಾಡೋಕೆ ಅಮೆರಿಕಕ್ಕೆ ಧೈರ್ಯ ಇಲ್ಲ. ಭಾರತದ ಮೇಲೆ ಮಾತ್ರ ದಬ್ಬಾಳಿಕೆ ಮಾಡಲು ಹೋಗಿ ಅಮೆರಿಕ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ನಗೆಪಾಟಲಿಗೀಡಾಗಿದೆ. ಹಾಗಾಗಿ ಈ ತೆರಿಗೆಯನ್ನು ಅವರು ವಾಪಸ್ ತಗೊಂಡ್ಲೇಬೇಕು. ಆದ್ರೆ ಇದು ಕೇವಲ ಟ್ರೈಲರ್ ಅಷ್ಟೇ ಸ್ನೇಹಿತರೆ, ಅಸಲಿ ಸಿನಿಮಾಗಿರೋದು ಬೇರೆನೆ. ತೆರಿಗೆ ಅನ್ನೋದು ಒಂದು ನೆಪ ಮಾತ್ರ. ಅಮೆರಿಕದ ಕಣ್ಣು ಬಿದ್ದಿರೋದು ಭಾರತದ ನೂರ ನಲವತ್ತು ಕೋಟಿ ಜನರ ಮಾರುಕಟ್ಟೆಯ ಮೇಲೆ.
ನಿರ್ದಿಷ್ಟವಾಗಿ ಹೇಳಬೇಕು ಅಂದ್ರೆ ಅವರ ಕಣ್ಣು ಬಿದ್ದಿರೋದು ನಮ್ಮ ರೈತರು ಬೆಳೆಯೋ ಮೆಕ್ಕೆಜೋಳದ ಮೇಲೆ. ಹೌದು, ನೀವು ಕೇಳಿದ್ದು ಸರಿಯಾಗಿದೆ, ಮೆಕ್ಕೆಜೋಳ. ಅಮೆರಿಕಕ್ಕೆ ಈಗ ಭಾರತಕ್ಕೆ ಹೇಗಾದ್ರೂ ಮಾಡಿ ತಮ್ಮಲ್ಲಿ ಬೆಟ್ಟದ ಹಾಗೆ ಬಿದ್ದಿರೋ ಮೆಕ್ಕೆಜೋಳವನ್ನ ಮಾರಾಟ ಮಾಡಲೇಬೇಕು. ಯಾಕೆ? ಇದರ ಹಿಂದೆ ಒಂದು ದೊಡ್ಡ ಷಡ್ಯಂತ್ರವೇ ಇದೆ. ಮೊದಲು ನಾವು ಅಮೆರಿಕದ ವ್ಯವಸಾಯ ಪದ್ಧತಿಯನ್ನ ಅರ್ಥ ಮಾಡ್ಕೋಬೇಕು. ಅಲ್ಲಿ ಹೆಚ್ಚಿನ ಬೆಳೆಗಳು, ಅದರಲ್ಲೂ ವಿಶೇಷವಾಗಿ ಮೆಕ್ಕೆಜೋಳ ಜೆನೆಟಿಕಲಿ ಮಾಡಿಫೈಡ್ ಬೆಳೆಗಳಾಗಿವೆ. ಅಂದ್ರೆ ಅವುಗಳ ವಂಶವಾಹಿನಿಯನ್ನೇ ಬದಲಾಯಿಸಿರ್ತಾರೆ. ಇದರಿಂದ ಇಳುವರಿಯೇನೋ ಜಾಸ್ತಿ ಬರುತ್ತೆ, ರೋಗ ನಿರೋಧಕ ಶಕ್ತಿ ಹೆಚ್ಚಾಗಿರುತ್ತೆ, ಎಲ್ಲವೂ ಸರಿ. ಆದ್ರೆ ಇದರಲ್ಲಿ ಟರ್ಮಿನೇಟರ್ ಜೀನ್ ಅನ್ನೋ ಒಂದು ಅಪಾಯಕಾರಿ ತಂತ್ರಜ್ಞಾನವನ್ನ ಬಳಸಿರ್ತಾರೆ. ಏನಿದು ಟರ್ಮಿನೇಟರ್ ಜೀನ್? ಇದು ಒಂಥರ ಒನ್ ಟೈಮ್ ಯೂಸ್ ಬೀಜ ಇದ್ದ ಹಾಗೆ. ನೀವು ಒಂದು ಸಲ ಕಂಪನಿಯಿಂದ ಬೀಜ ತಂದು ಬೆಳೆ ಬೆಳಿಬಹುದು, ಆದ್ರೆ ಆ ಬೆಳೆಯಲ್ಲಿ ಬಂದ ಕಾಳನ್ನ ಮತ್ತೆ ಬೀಜವಾಗಿ ಬಿತ್ತನೆ ಮಾಡೋಕೆ ಆಗೋದಿಲ್ಲ, ಅದು ಮೊಳಕೆ ಒಡೆಯೋದಿಲ್ಲ. ನೀವು ಪ್ರತಿ ಸಲ ಬೆಳೆ ಬೆಳಿಬೇಕಂದ್ರೂ ನೀವು ಅದೇ ಬೀಜ ತಯಾರಿಸಿದ ಕಂಪನಿಯ ಬಳಿ ಹೋಗಿ ಹೊಸ ಬೀಜವನ್ನ ಕೊಂಡ್ಕೋಬೇಕು. ಅಂದ್ರೆ ರೈತರು ಶಾಶ್ವತವಾಗಿ ಆ ಬೀಜದ ಕಂಪನಿಗಳ ಗುಲಾಮರಾಗಿರ್ಬೇಕು. ಭಾರತದಲ್ಲಿ ಬಿಟಿ ಹತ್ತಿ ವಿಚಾರದಲ್ಲಿ ನಾವು ಇದೇ ರೀತಿಯ ಚರ್ಚೆಗಳನ್ನ ನೋಡಿದ್ದೇವೆ. ಈ ತಂತ್ರಜ್ಞಾನದಿಂದಾಗಿ ಅಮೆರಿಕದ ಕೃಷಿ ಕ್ಷೇತ್ರ ಸಂಪೂರ್ಣವಾಗಿ ಕೆಲವೇ ಕೆಲವು ದೊಡ್ಡ ಕಂಪನಿಗಳ ಹಿಡಿತದಲ್ಲಿದೆ. ಭಾರತ ಸರ್ಕಾರ ಇಷ್ಟು ದಿನ ಈ ಜಿಎಂ ಬೆಳೆಗಳಿಗೆ ಅನುಮತಿಯನ್ನ ಕೊಟ್ಟಿಲ್ಲ. ಯಾಕಂದ್ರೆ ಎರಡು ಮುಖ್ಯ ಕಾರಣಗಳಿವೆ. ಒಂದು, ಈ ಜಿಎಂ ಆಹಾರ ಸೇವಿಸೋದ್ರಿಂದ ನಮ್ಮ ಆರೋಗ್ಯದ ಮೇಲೆ ದೀರ್ಘಕಾಲದಲ್ಲಿ ಏನು ಪರಿಣಾಮ ಬೀರಬಹುದು ಅಂತ ಯಾರಿಗೂ ಸಹ ಖಚಿತವಾಗಿ ಗೊತ್ತಿಲ್ಲ. ಇನ್ನು ಎರಡನೆಯ ಮತ್ತು ಅತಿ ಮುಖ್ಯವಾದ ಕಾರಣ ಅಂದ್ರೆ ನಮ್ಮ ರೈತರನ್ನ ವಿದೇಶಿ ಕಂಪನಿಗಳಿಗೆ ಗುಲಾಮರನ್ನಾಗಿ ಮಾಡಲು ನಮಗೆ ಇಷ್ಟವಿಲ್ಲ. ಹಾಗಾದ್ರೆ ಇಷ್ಟೆಲ್ಲ ಗೊತ್ತಿದ್ರೂ ಕೂಡ ಅಮೆರಿಕ ಈಗ ಯಾಕೆ ಭಾರತದ ಮೇಲೆ ಮೆಕ್ಕೆಜೋಳಕ್ಕಾಗಿ ಒತ್ತಡವನ್ನ ಹಾಕ್ತಾ ಇದೆ? ಯಾಕಂದ್ರೆ ಅವರಿಗೆ ದೊಡ್ಡ ಪೆಟ್ಟು ಬಿದ್ದಿದೆ. ಆ ಪೆಟ್ಟು ಕೊಟ್ಟಿದ್ದು ಚೀನಾ ಸ್ನೇಹಿತರೆ. ಕೆಲವು ವರ್ಷಗಳ ಹಿಂದೆ ಅಮೆರಿಕದ ಮೆಕ್ಕೆಜೋಳವನ್ನ ಜಗತ್ತಿನಲ್ಲಿ ಅತಿ ಹೆಚ್ಚಾಗಿ ಖರೀದಿಸ್ತಾ ಇದ್ದ ದೇಶ ಚೀನಾ. ಅಮೆರಿಕದ ಒಟ್ಟು ಮೆಕ್ಕೆಜೋಳದ ರಫ್ತಿನಲ್ಲಿ ಸುಮಾರು ಐದು ಪಾಯಿಂಟ್ ಎರಡು ಒಂದು ಬಿಲಿಯನ್ ಡಾಲರ್ ಅಂದ್ರೆ ಸುಮಾರು ನಲವತ್ತು ಸಾವಿರ ಕೋಟಿ ರೂಪಾಯಿಗೂ ಅಧಿಕ ಮೌಲ್ಯದ ಮೆಕ್ಕೆಜೋಳವನ್ನ ಚೀನಾ ದೇಶವೇ ಖರೀದಿಯನ್ನ ಮಾಡ್ತಾಗಿತ್ತು. ಆದ್ರೆ ಟ್ರಂಪ್ ಮತ್ತು ಚೀನಾದ ನಡುವೆ ವ್ಯಾಪಾರ ಯುದ್ಧ ಶುರುವಾದ ಮೇಲೆ ಚೀನಾ ಅಮೆರಿಕದ ಮೆಕ್ಕೆಜೋಳವನ್ನ ಖರೀದಿಸೋದನ್ನ ದಿಢೀರಂತ ನಿಲ್ಲಿಸ್ಬಿಡ್ತು. ಅಷ್ಟೇಗೆಲ್ಲ, ಚೀನಾ ಇನ್ನೊಂದು ಮಾಸ್ಟರ್ ಸ್ಟ್ರೋಕ್ ಅನ್ನು ಸಹ ಕೊಡ್ತು. ಅಮೆರಿಕದ ಜಿಎಂ ತಂತ್ರಜ್ಞಾನಕ್ಕಿಂತಲೂ ಒಂದು ಹೆಜ್ಜೆ ಮುಂದೆ ಹೋಗಿ ಅದಕ್ಕಿಂತಲೂ ಹೆಚ್ಚು ಪ್ರೋಟೀನ್ ಇರುವ, ಉತ್ತಮ ಇಳುವರಿ ಕೊಡುವ ತನ್ನದೇ ಆದ ಸೂಪರ್ ಜಿಎಂ ಮೆಕ್ಕೆಜೋಳವನ್ನ ಅಭಿವೃದ್ಧಿಪಡಿಸಿ ತನ್ನ ದೇಶದಲ್ಲೇ ಬೆಳೆಯೋಕೆ ಶುರು ಮಾಡ್ತು. ಚೀನಾ ಅಮೆರಿಕಕ್ಕೆ ನಿಮ್ಮ ಆಟ ಮುಗೀತು, ನಮ್ಮ ಆಟ ಶುರು ಅಂತ ತೋರಿಸಿಬಿಟ್ಟಿದೆ. ಇದರ ಪರಿಣಾಮ ಎರಡ್ ಸಾವಿರದ ಇಪ್ಪತ್ತೆರಡರಲ್ಲಿ ಹದಿನೆಂಟು ಪಾಯಿಂಟ್ ಐದು ಬಿಲಿಯನ್ ಡಾಲರ್ ಇದ್ದ ಅಮೆರಿಕದ ಮೆಕ್ಕೆಜೋಳದ ರಫ್ತು ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ ಹದಿಮೂರು ಪಾಯಿಂಟ್ ಐದು ಬಿಲಿಯನ್ ಡಾಲರ್ಗೆ ಕುಸಿಯುತ್ತೆ. ಚೀನಾದಿಂದ ಆಗ್ತಾ ಇದ್ದ ಐದು ಬಿಲಿಯನ್ ಡಾಲರ್ ವ್ಯಾಪಾರ ಈಗ ಕೇವಲ ಮೂವತ್ಮೂರು ಕೋಟಿ ಡಾಲರ್ಗೆ ಇಳಿದಿದೆ. ಅಂದ್ರೆ ಬಹುತೇಕ ಶೂನ್ಯವಾಗಿದೆ. ಈಗ ಅಮೆರಿಕದ ಕೈಯಲ್ಲಿ ಲಕ್ಷಾಂತರ ಟನ್ ಮೆಕ್ಕೆಜೋಳಗಿದೆ. ಆದ್ರೆ ಕೊಂಡ್ಕೊಳ್ಳೋರು ಯಾರೂ ಇಲ್ಲ. ಅವರ ರೈತರು ಬೀದಿಗೆ ಬೀಳುವ ಪರಿಸ್ಥಿತಿ ಬಂದಿದೆ. ಚೀನಾದಿಂದ ಖಾಲಿಯಾದ ಆ ಬೃಹತ್ ಮಾರುಕಟ್ಟೆಯ ಜಾಗವನ್ನ ಭಾರತದಿಂದ ತುಂಬಿಸಿಕೊಳ್ಳೋಕೆ ಅಮೆರಿಕ ಈಗ ಒಂದು ಮಾಸ್ಟರ್ ಪ್ಲಾನ್ ಅನ್ನ ಮಾಡಿದೆ. ಅಮೆರಿಕದ ಈ ಪ್ಲಾನ್ಗೆ ಸರಿಯಾಗಿ ಭಾರತದಲ್ಲಿ ಒಂದು ಹೊಸ ಬೆಳವಣಿಗೆಯಾಗಿದೆ. ಅದೇ ನಮ್ಮ ಕೇಂದ್ರ ಸಚಿವ ನಿತಿನ್ ಗಡ್ಕರಿಯವರ ಕನಸಿನ ಯೋಜನೆ ಇ ಟ್ವೆಂಟಿ ಫ್ಯೂಯಲ್, ಅಂದ್ರೆ ಪೆಟ್ರೋಲ್ ಜೊತೆ ಇಪ್ಪತ್ತು ಪರ್ಸೆಂಟ್ ಎಥನಾಲ್ ಮಿಶ್ರಣವನ್ನ ಮಾಡೋದು. ನಿಮ್ಗೆಲ್ಲ ಗೊತ್ತಿರೋ ಹಾಗೆ ಎಥನಾಲ್ ಅನ್ನ ಕಬ್ಬು, ಗೋಧಿ ಮತ್ತು ಮುಖ್ಯವಾಗಿ ಮೆಕ್ಕೆಜೋಳದಿಂದ ತಯಾರಿಸಲಾಗುತ್ತೆ. ಎರಡ್ ಸಾವಿರದ ಮೂವತ್ತರೊಳಗೆ ಸಾಧಿಸಬೇಕಾಗಿದ್ದ ಈ ಗುರಿಗಳನ್ನ ಭಾರತ ಸರ್ಕಾರ ಎರಡ್ ಸಾವಿರದ ಇಪ್ಪತ್ತೈದಕ್ಕೆ ಜಾರಿಗೆ ತಂದಿದೆ. ದೇಶದಾದ್ಯಂತ ಈಗ ಇ ಟ್ವೆಂಟಿ ಪೆಟ್ರೋಲ್ ಸಿಗ್ತಾಗಿದೆ. ಇದಕ್ಕೆ ಭಾರಿ ಪ್ರಮಾಣದಲ್ಲಿ ಎಥನಾಲ್ ಬೇಕು. ಎಥನಾಲ್ ತಯಾರಿಸಲು ಅಪಾರ ಪ್ರಮಾಣದಲ್ಲಿ ಮೆಕ್ಕೆಜೋಳ ಬೇಕು. ನಿಮಗೆ ಈಗ ಲಿಂಕ್ ಸಿಗ್ತಾಗಿರಬಹುದು ಸ್ನೇಹಿತರೆ, ಅಮೆರಿಕ ಯಾಕೆ ಮೆಕ್ಕೆಜೋಳ ಮಾರೋಕೆ ಓಡೋಡಿ ಬರ್ತಾಗಿದೆ ಅಂತ. ಭಾರತಕ್ಕೆ ಪೆಟ್ರೋಲ್ಗೆ ಬೆರೆಸೋಕೆ ಎಥನಾಲ್ ಬೇಕು, ಎಥನಾಲ್ ಮಾಡೋಕೆ ಮೆಕ್ಕೆಜೋಳ ಬೇಕು. ಅತ್ತ ಅಮೆರಿಕದ ಹತ್ರ ಮಾರಾಟವಾಗದೆ ಉಳಿದಿರೋ ಮೆಕ್ಕೆಜೋಳದ ಬೆಟ್ಟವೇ ಇದೆ. ಅದೇ ಅವಕಾಶವನ್ನ ಅಮೆರಿಕ ಬಳಸಿಕೊಳ್ಳೋಕೆ ನೋಡ್ತಾಗಿದೆ. ಈಗ ನಡೀತಾ ಇರುವ ಮಾತುಕತೆಯಲ್ಲಿ ಒಂದು ಮಧ್ಯಮ ಮಾರ್ಗವನ್ನ ಕಂಡುಕೊಳ್ಳುವ ಸಾಧ್ಯತೆ ಇದೆ. ಭಾರತ ಸರ್ಕಾರ ಸರಿ, ನಾವು ನಿಮ್ಮ ಜಿಎಂ ಮೆಕ್ಕೆಜೋಳವನ್ನ ಖರೀದಿ ಮಾಡ್ತೀವಿ, ಆದ್ರೆ ಒಂದು ಕಂಡೀಷನ್, ಅದನ್ನ ನಾವು ತಿನ್ನಲಿಕ್ಕಾಗಲಿ ಅಥವಾ ನಮ್ಮ ಜಾನುವಾರುಗಳ ಮೇವಿಗಾಗಲಿ ಬಳಸೋದಿಲ್ಲ. ಅದನ್ನ ಕೇವಲ ಮತ್ತು ಕೇವಲ ಎಥನಾಲ್ ತಯಾರಿಸಲು, ಅಂದ್ರೆ ಕೈಗಾರಿಕಾ ಉದ್ದೇಶಕ್ಕೆ ಮಾತ್ರ ಬಳಸ್ತೇವೆ ಎಂಬ ಒಪ್ಪಂದಕ್ಕೆ ಬರಬಹುದು. ಇದರಿಂದ ಎರಡೂ ದೇಶಗಳಿಗೂ ಗೆಲುವಾದಂತೆ ಕಾಣಿಸುತ್ತೆ. ಅಮೆರಿಕಕ್ಕೆ ತಮ್ಮ ಮೆಕ್ಕೆಜೋಳ ಮಾರಾಟವಾದ ಖುಷಿ ಸಿಗುತ್ತೆ. ಭಾರತ ಸರ್ಕಾರಕ್ಕೆ ನೋಡಿ, ನಾವು ರೈತರಿಗೆ ತೊಂದರೆ ಕೊಡ್ಲಿಲ್ಲ, ಅಗ್ಗದ ಬೆಲೆಯಲ್ಲಿ ಎಥೆನಾಲ್ಗೆ ಕಚ್ಚಾ ವಸ್ತು ತಂದು ಪೆಟ್ರೋಲ್ ಬೆಲೆ ಏರಿಕೆಯನ್ನ ನಿಯಂತ್ರಿಸುತ್ತಿದ್ದೇವೆ ಅಂತ ಹೇಳ್ಕೊಳ್ಬಹುದು. ಇಲ್ಲಿ ಇನ್ನೊಂದು ಆರ್ಥಿಕ ಲೆಕ್ಕಾಚಾರವೂ ಇದೆ. ಅಮೆರಿಕದ ಮೆಕ್ಕೆಜೋಳದ ಬೆಲೆ ಕೆಜಿಗೆ ಸುಮಾರು ಹದಿನೈದು ರೂಪಾಯಿ. ಆದರೆ ಭಾರತದಲ್ಲಿ ಸರ್ಕಾರ ರೈತರಿಗೆ ಕೊಡುವ ಕನಿಷ್ಠ ಬೆಂಬಲ ಬೆಲೆ ಸುಮಾರು ಇಪ್ಪತ್ತೆರಡರಿಂದ ಇಪ್ಪತ್ನಾಲ್ಕು ರೂಪಾಯಿ. ಅಮೆರಿಕಕ್ಕೆ ತಮ್ಮ ಹದಿನೈದು ರೂಪಾಯಿ ಜೋಳವನ್ನ ಭಾರತದ ಮಾರುಕಟ್ಟೆಯಲ್ಲಿ ಮಾರಿದ್ರೆ ದೊಡ್ಡ ಲಾಭ ಕಾಣ್ತಾಗಿದೆ. ಆದರೆ ಇಲ್ಲಿರುವ ಅತಿದೊಡ್ಡ ಅಪಾಯವನ್ನೂ ಸಹ ನಾವು ಮರಿಬಾರದು ಸ್ನೇಹಿತರೆ. ಕೈಗಾರಿಕಾ ಉದ್ದೇಶಕ್ಕೆ ಅಂತ ಭಾರತಕ್ಕೆ ಬಂದ ಮೆಕ್ಕೆಜೋಳ ಕದ್ದು ಮುಚ್ಚಿ ನಮ್ಮ ಆಹಾರ ಸರಪಳಿಗೆ ಸೇರೋದಿಲ್ಲ ಅಂತ ಯಾವ ಗ್ಯಾರಂಟಿ ಕೂಡ ಇಲ್ಲ. ಅಗ್ಗದ ಬೆಲೆಗೆ ಸಿಗುತ್ತೆ ಅಂತ ವಿದೇಶಿ ಜಿಎಂ ಜೋಳವನ್ನ ನಾವು ಆಮದು ಮಾಡಿಕೊಳ್ಳಲು ಶುರು ಮಾಡಿದ್ರೆ ನಮ್ಮ ದೇಶದ ಕೋಟ್ಯಾಂತರ ಮೆಕ್ಕೆಜೋಳ ಬೆಳೆಗಾರರ ಗತಿಯೇನಾಗಬಹುದು? ಅವರ ಬದುಕು ಬೀದಿಗೆ ಬೀಳೋದಿಲ್ವಾ? ಈ ಇಡೀ ಸನ್ನಿವೇಶದಲ್ಲಿ ಭಾರತ ಈಗ ತುಂಬಾ ಬಲಿಷ್ಠವಾದ ಸ್ಥಾನದಲ್ಲಿದೆ. ಯಾಕಂದ್ರೆ ಅಮೆರಿಕಕ್ಕೆ ಈಗ ಭಾರತದ ಸ್ನೇಹ ಮತ್ತು ವ್ಯಾಪಾರ ಎರಡೂ ಬೇಕು. ಒಂದು ಕಡೆ ಚೀನಾ ಜೊತೆಗಿನ ವ್ಯಾಪಾರ ಯುದ್ಧದಲ್ಲಿ ಸೋತು ಹೋಗಿದೆ, ಇನ್ನೊಂದು ಕಡೆ ಇಸ್ರೇಲ್ ಕತಾರ್ ಸಂಘರ್ಷದಲ್ಲಿ ಅಮೆರಿಕ ತನ್ನ ಆಪ್ತ ಮಿತ್ರನಾಗಿದ್ದ ಕತಾರ್ನ ವಿಶ್ವಾಸವನ್ನೇ ಕಳೆದುಕೊಂಡಿದೆ. ಇಡೀ ಅರಬ್ ಜಗತ್ತು ಅಮೆರಿಕದ ವಿರುದ್ಧ ನಿಲ್ತಾಗಿದೆ. ಇಂತಹ ಸಮಯದಲ್ಲಿ ಅಮೆರಿಕಕ್ಕೆ ಭಾರತದಂತಹ ದೊಡ್ಡ ಪ್ರಜಾಪ್ರಭುತ್ವ ದೇಶದ ಮತ್ತು ವೇಗವಾಗಿ ಬೆಳೀತಾ ಇರುವ ಮಾರುಕಟ್ಟೆಯ ಸ್ನೇಹ ಅತ್ಯವಶ್ಯಕವಾಗಿದೆ. ಇದೇ ಮೋದಿಜಿಯವರ ಬ್ರಹ್ಮಾಸ್ತ್ರವೂ ಆಗಿದೆ. ಭಾರತ ಈ ಅವಕಾಶವನ್ನ ಬಳಸಿಕೊಂಡು ಯಾವುದೇ ಒತ್ತಡಕ್ಕೆ ಮಣಿಯದೆ ನಮ್ಮ ದೇಶದ ಮತ್ತು ನಮ್ಮ ರೈತರ ಹಿತಾಸಕ್ತಿಯನ್ನ ಕಾಪಾಡುವಂತಹ ಒಪ್ಪಂದವನ್ನ ಮಾಡಿಕೊಳ್ಬೇಕು. ಕೊನೆಯದಾಗಿ ಹೇಳಬೇಕು ಅಂದ್ರೆ, ಅಮೆರಿಕದ ಅಧಿಕಾರಿಗಳ ಈ ಭೇಟಿ ಕೇವಲ ಒಂದು ಸೌಹಾರ್ದಯುತ ಭೇಟಿಯಲ್ಲ, ಇದು ಅವರ ಅನಿವಾರ್ಯತೆ. ಇದು ಚೀನಾ ಕೊಟ್ಟ ಹೊಡೆತದಿಂದ ಚೇತರಿಸಿಕೊಳ್ಳಲು ಅವರು ಮಾಡ್ತಾಗಿರುವ ಒಂದು ಹರಸಾಹಸ. ಭಾರತ ಸರ್ಕಾರ ಈ ಮಾತುಕತೆಯಲ್ಲಿ ತುಂಬಾ ಎಚ್ಚರಿಕೆಯಿಂದ ಹೆಜ್ಜೆಯನ್ನ ಇಡಬೇಕು. ಅಗ್ಗವಾಗಿ ಸಿಕ್ತು ಅಂತ ನಮ್ಮ ಆರೋಗ್ಯ ಮತ್ತು ನಮ್ಮ ರೈತರ ಬದುಕಿನ ಜೊತೆ ಚಲ್ಲಾಟ ಆಡುವುದು ಸರಿಯಲ್ಲ ಸ್ನೇಹಿತರೆ. ಚೀನಾ ಮಾಡಿದ ಹಾಗೆ ನಾವು ಕೂಡ ಆತ್ಮನಿರ್ಭರರಾಗಿ ನಮಗೆ ಬೇಕಾದ ತಂತ್ರಜ್ಞಾನವನ್ನ ನಾವೇ ಅಭಿವೃದ್ಧಿಪಡಿಸಿ ನಮ್ಮ ರೈತರನ್ನೇ ಸಬಲರನ್ನಾಗಿ ಮಾಡಬೇಕು. ಇದೇ ನಿಜವಾದ ದೇಶ ಸೇವೆ. ಈ ಬಗ್ಗೆ ನಿಮ್ಮ ಅಭಿಪ್ರಾಯವೇನು? ಭಾರತ ಅಮೆರಿಕದ ಜಿಎಂ ಮೆಕ್ಕೆಜೋಳವನ್ನ ಖರೀದಿಸಬೇಕಾ ಅಥವಾ ನಮ್ಮ ರೈತರನ್ನೇ ಪ್ರೋತ್ಸಾಹಿಸಬೇಕಾ? ನಿಮ್ಮ ಅನಿಸಿಕೆಗಳನ್ನ ದಯವಿಟ್ಟು ಕಮೆಂಟ್ ಮಾಡಿ ತಿಳಿಸಿ. ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗೋದನ್ನ ಮರಿಬೇಡಿ. ಮತ್ತೊಂದು ಇಂಟ್ರೆಸ್ಟಿಂಗ್ ವಿಡಿಯೋದೊಂದಿಗೆ ನಿಮ್ಮನ್ನ ಭೇಟಿ ಆಗ್ತೀವಿ. ಅಲ್ಲಿಯವರೆಗೂ ಧನ್ಯವಾದಗಳು.